ದೇಶದ ಅತ್ಯುತ್ತಮ ಮೂರು ಪೊಲೀಸ್ ಠಾಣೆಗಳ ಪೈಕಿ ಕರ್ನಾಟಕದ ರಾಯಚೂರು ಜಿಲ್ಲೆಯ ಕವಿತಾಳ ಪೊಲೀಸ್ ಠಾಣೆ ಆಯ್ಕೆಯಾಗಿರುವುದು ಹೆಮ್ಮೆಯ ವಿಷಯ. ಗೃಹ ವ್ಯವಹಾರಗಳ ಸಚಿವಾಲಯಕ್ಕೆ ಸೇರಿದ ಆಸೂಚನಾ ಬ್ಯೂರೋ ಈ ಕುರಿತು ಅಧಿಕೃತ ಪತ್ರ ಹೊರಡಿಸಿದೆ ಎಂದು ಜಿಲ್ಲಾ ಪೊಲೀಸ್ ಪರಿಶಿಷ್ಟಾಧಿಕಾರಿ ಪುಟ್ಟಮಾದಯ್ಯ ಅವರು ಹೇಳಿದರು. ಅವರು ರವಿವಾರದಂದು ನಗರದ ಎಸ್ಪಿ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿ ಮಾತನಾಡಿ, ದೇಶದ ಅನೇಕ ಪೊಲೀಸ್ ಠಾಣೆಗಳ ಪರಿಶೀಲನೆ ಪಟ್ಟಿಯಲ್ಲಿ ನಮ್ಮ ಜಿಲ್ಲೆಯಿಂದ ಎರಡು ಪೊಲೀಸ್ ಠಾಣೆಗಳು ಮೊದಲು ಪರಿಶೀಲನೆ ಹಂತಕ್ಕೆ ಹೋಗಿದ್ದವು. ಒಂದು ಬಳಗನೂರು ಪೊಲೀಸ್ ಠಾಣೆ, ಇನ್ನೊಂದು ಕವಿತಾಳ ಪೊಲೀಸ್ ಠಾಣೆ. ಅಂತಿಮ ಪಟ್ಟಿಯಲ್ಲಿ ಕವಿತಾಳ ಪೊಲೀಸ್ ಠಾಣೆಗೆ ಪ್ರಶಸ್ತಿ ಬಂದಿದೆ. ದೇಶದ ಇನ್ನೆರಡು ಪೊಲೀಸ್ ಠಾಣೆಗಳ ಬಗ್ಗೆ ಸಮ್ಮೇಳನ ದಿನವೇ ತಿಳಿಯುತ್ತದೆ. ಅದರಲ್ಲಿ ಒಂದು ಹಂತು ಒಂದು ಹಂತು ನಮ್ಮ ಜಿಲ್ಲೆಯ ಕವಿತಾಳ ಪೊಲೀಸ್ ಠಾಣೆಗೆ ದೊರಕಿದೆ ಎಂದು ತಿಳಿಸಿದರು. ಈ ಆಯ್ಕೆಯ ಹಿಂದೆ ನಮ್ಮ ಹಾಗೂ ಡಿವೈಎಸ್ಪಿ ವೆಂಕಟೇಶ್ ಹೋಗಿಬಂಡಿ ಅವರ ಪರಿಶ್ರಮವೂ ಸಾಕಷ್ಟು ಇದೆ. ನಮ್ಮ ಮಾರ್ಗದರ್ಶನದಲ್ಲಿ ಕವಿತಾಳ ಪೊಲೀಸ್ ಠಾಣೆ ಉತ್ತಮವಾದ ರೀತಿಯಲ್ಲಿ ಇರುವುದರಿಂದ ರಾಷ್ಟ್ರ ಮಟ್ಟದಲ್ಲಿ ಈ ಪ್ರಶಸ್ತಿ ಬರಲು ಕಾರಣವಾಗಿದೆ ಎಂದರು. ಜಂಟಿ ನಿರ್ದೇಶಕ ಮತ್ತು ಸಮ್ಮೇಳನ ಕಾರ್ಯದರ್ಶಿ ಸತ್ಯಪ್ರಿಯ ಸಿಂಗ್ ಅವರು ಬಿಡುಗಡೆ ಮಾಡಿದ ಮಾಹಿತಿ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೈದರ ಅತ್ಯುತ್ತಮ ಪೊಲೀಸ್ ಠಾಣೆಗಳ ಪಟ್ಟಿಯಲ್ಲಿ ಕವಿತಾಳ ಪಿಎಸ್ಗೆ ಸ್ಥಾನ ದೊರೆತಿದೆ. ನವೆಂಬರ್ ಇಪ್ಪತ್ತೆಂಟರಂದು ರಾಯ್ಪುರದ ಭಾರತೀಯ ವ್ಯವಸ್ಥಾಪನಾ ಸಂಸ್ಥೆ ಐಐಎಂ ಅಲ್ಲಿ ನಡೆಯುವ ಪೊಲೀಸ್ ಮಹಾನಿರ್ದೇಶಕರು, ಪೊಲೀಸ್ ಮಹಾ ಇನ್ಸ್ಪೆಕ್ಟರ್ಗಳ ಸಮ್ಮೇಳನ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕೇಂದ್ರ ಗೃಹ ಸಚಿವರು ಟ್ರೋಫಿ ಪ್ರದಾನ ಮಾಡಲಿದ್ದಾರೆ ಎಂದು ಅವರು ಹೇಳಿದರು.
ಹದಿನಾಲ್ಕನೇ ತಾರೀಕಲ್ಲಿ ರಾಯಚೂರು ಜಿಲ್ಲೆಯ ಕವಿತಾಳ ಪೊಲೀಸ್ ಸ್ಟೇಷನ್ ದೇಶದಲ್ಲಿಯೇ ಅತ್ಯಂತ ಉತ್ತಮ ಪೊಲೀಸ್ ಠಾಣೆಯಾಗಿ ಗುರುತಿಸಲ್ಪಟ್ಟಿದೆ. ಅದರಲ್ಲಿ ಒಂದು, ಎರಡು, ಮೂರು ಈಗ ಗೊತ್ತಾಗಲ್ಲ. ಈ ಮೂರು ಸ್ಥಾನದೊಳಗಡೆ Kavitala police station best best police station ಆಗಿ ಹೊರಹೊಮ್ಮಿದೆ ರಾಷ್ಟ್ರಮಟ್ಟದಲ್ಲಿ. ಒಂದು ಪೊಲೀಸ್ ಠಾಣೆ ಅತ್ಯುತ್ತಮ ಪೊಲೀಸ್ ಠಾಣೆಯಾಗಿ ಹೊರಹೊಮ್ಮಬೇಕಾದ್ರೆ ಹಲವಾರು ಆಸ್ಪೆಕ್ಟಲ್ಲಿ ಮಿನಿಸ್ಟರ್ ಆಫ್ ಹೋಮ್ ಅಫೇರ್ಸ್ ಅವರು C C T N S ಅಂತಿದೆ, ಒಂದು ಪೋರ್ಟಲ್ ಇದೆ ನಮ್ಮ ರಿಗಾರ್ಡಿಂಗ್ ಪೊಲೀಸ್. ಆ ಪೋರ್ಟಲಲ್ಲಿ ರಾಜ್ಯ ಎಲ್ಲ ರಾಜ್ಯಗಳ ಮಾಹಿತಿ ಅದರಲ್ಲಿ ಲಭ್ಯ ಆಗುತ್ತೆ. ಆ ಲಭ್ಯ ಆದ ಮಾಹಿತಿಯನ್ನು ಆಧರಿಸಿ ಈ ಒಂದು ಅತ್ಯುತ್ತಮ ಪೊಲೀಸ್ ಠಾಣೆ ಆಯ್ಕೆಯ ಪ್ರಕ್ರಿಯೆ ಆಗುತ್ತೆ. ಅದರಲ್ಲಿ ಮುಖ್ಯವಾಗಿ ವಾರೆಂಟ್ಸ್, ಆರೋಪಿಗಳಿಗೆ ಸಂಬಂಧಪಟ್ಟಂಥ ವಾರೆಂಟ್ ಮತ್ತು ನಾನ್ ಬೇಲಬಲ್ ವಾರೆಂಟ್ಸ್ ಎಷ್ಟು ಪ್ರಮಾಣದಲ್ಲಿ ಜಾರಿಯಾಗಿದೆ, ಎಷ್ಟು ಜನ ನಾವು ಅರೆಸ್ಟ್ ಮಾಡಿ ನ್ಯಾಯಾಲಯದ ಮುಂದೆ ಪ್ರೊಡ್ಯೂಸ್ ಮಾಡಿದ್ದೀವಿ ಅಂತ, ಮತ್ತು ಇನ್ವೆಸ್ಟಿಗೇಷನ್ ಸಂಬಂಧ ಉತ್ತಮವಾಗಿ ಇನ್ವೆಸ್ಟಿಗೇಷನ್ ಆಗಿದೆಯಾ, ಇನ್ವೆಸ್ಟಿಗೇಷನ್ ಆಗಿ ನ್ಯಾಯಾಲಯಕ್ಕೆ ಅಂತಿಮ ವರದಿ ಸಲ್ಲಿಸಿದಾಗ ಎಷ್ಟರ ಎಷ್ಟರ ಮಟ್ಟಿಗೆ ಅದು ಶಿಕ್ಷೆಯಾಗಿ ಶಿಕ್ಷೆಯಾಗಿರುತ್ತೆ ಅಂತ. ಮತ್ತು ಸಮಾಜದಲ್ಲಿ ಆ ಸೋಷಿಯಲ್ ಆರ್ಡರ್ನ ನಿಯಂತ್ರಣ ಮಾಡಲಿಕ್ಕೆ ಕಾನೂನಲ್ಲಿ ಅವಕಾಶ ಇದೆ. ಅದನ್ನು ಸೆಕ್ಯೂರಿಟಿ ಸೆಕ್ಷನ್ಸ್ ಅಂತ ಹೇಳ್ತೀವಿ. One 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 zero seven one one zero seven one one ten one one twelve ಈ ಥರ ಸೆಕ್ಷನ್ಸ್ ಇದೆ. ಅದರಲ್ಲಿ ನಾವು ಯಾವುದೇ ವ್ಯಕ್ತಿ ಸಮಾಜಕ್ಕೆ ಹಾನಿಯಾಗಂಥ ಕೃತ್ಯಗಳಲ್ಲಿ ಪಾಲ್ಗೊಳ್ತೇನೆ ಅಂತ ಅನಿಸಿದಾಗ ಆ ಠಾಣಾ ಎಸ್ ಎಚ್ ಒಗೆ ಅಥವಾ ಸಬ್ ಇನ್ಸ್ಪೆಕ್ಟರ್ಗೆ ಅಥವಾ ಪೊಲೀಸ್ ಇನ್ಸ್ಪೆಕ್ಟರ್ಗೆ ಅವರು ಮುನ್ನೆಚ್ಚರಿಕೆ ಕ್ರಮಕ್ಕೆ ಅವ್ರನ್ನ ದಸ್ತಗಿರಿ ಮಾಡ್ಬೋದು ಅಂಥ ಸೆಕ್ಷನ್ಸ್ನ ಪರಿಗಣನೆ ಪರಿಗಣನೆ ಆಗುತ್ತೆ. ಆ,